ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada G K quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ಸಿಂಧೂ ಜನರ ಸಂಸ್ಕೃತಿ ಅಧ್ಯಯನಕ್ಕೆ ಪ್ರಾಥಮಿಕ ಆಧಾರ ಯಾವುದು? ಆಪ್ಷನ್ ಎ ಅವಶೇಷಗಳು, ಆಪ್ಷನ್ ಬಿ ಮುದ್ರೆಗಳು, ಆಪ್ಷನ್ ಸಿ ಆಭರಣಗಳು, ಆಪ್ಷನ್ ಡಿ ಲಿಪಿಗಳು. ಸರಿಯಾದ ಉತ್ತರ ಬಿ ಮುದ್ರೆಗಳು. ಸಿಂಧೂ ನಾಗರಿಕತೆ ಅವನತಿಗೆ ಅತಿ ಮುಖ್ಯ ಕಾರಣ ಯಾವುದು? ಆಪ್ಷನ್ ಎ ಸಾಂಕ್ರಾಮಿಕ ರೋಗ, ಆಪ್ಷನ್ ಬಿ ವಿದೇಶಿಯರ ದಾಳಿ, ಆಪ್ಷನ್ ಸಿ ಪ್ರಕೃತಿ ವಿಕೋಪ, ಆಪ್ಷನ್ ಡಿ ದೈವದಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ವಿದೇಶಿಯರ ದಾಳಿ. ಹರಪ್ಪನವರ ಸಾರ್ವಜನಿಕ ಅಗ್ನಿಕುಂಡಗಳು ದೊರೆತಿರುವುದು ಎಲ್ಲಿ? Option A Rakhigarhi, option B Kalibangan, option C Rangpur, option D Mohenjodaro. Option B Kalibangan. Mohenjodaro ನಗರವನ್ನು ಶೋಧಿಸಿದವರು ಯಾರು? Option A R D Banerjee, option B Majumdar, option C John Marshall, option D Dayaram Sahni. ಸರಿಯಾದ ಉತ್ತರ ಆರ್ ಡಿ ಬ್ಯಾನರ್ಜಿ. ಹರಪ್ಪ ನಾಗರಿಕತೆಯ ಎಷ್ಟು ಮನೆಗಳನ್ನು ಶೋಧಿಸಲಾಗಿದೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ಐವತ್ತು, ಆಪ್ಷನ್ ಡಿ ಎಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೈದು. ನೃತ್ಯ ಭಂಗಿಯ ಕಂಚಿನ ವಿಗ್ರಹ ಎಲ್ಲಿ ದೊರಕಿದೆ? Option A Chanhudaro, option B Rakhigarhi, option C Mohenjodaro, option D Harappa. Option C Mohenjodaro. Harappa ನಾಗರಿಕತೆಯ ಜನರು ತುಟಿಗೆ ಹಚ್ಚುವ ಬಣ್ಣ ಅವಶೇಷಗಳು ಎಲ್ಲಿ ಸಿಕ್ಕಿವೆ? Option A Rupar, option B Chanhudaro, option C Lothal, option D Rangpur. ಸರಿಯಾದ ಉತ್ತರ ಬಿ ಚಾನುದಾರೋ. ಹರಪ್ಪನವರು ತಮ್ಮ ಕನ್ನಡಿ ತಯಾರಿಕೆಗೆ ಯಾವ ಲೋಹವನ್ನು ಬಳಸುತ್ತಿದ್ದರು? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಂಚು, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಗಾಜು.
ಸರಿಯಾದ ಉತ್ತರ ಬಿ ಕಂಚು. ಯಾವ ಮರವನ್ನು ಸಿಂಧೂ ಜನರು ಶ್ರೇಷ್ಠ ಎಂದು ನಂಬಿದ್ದರು? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ತುಳಸಿ ಗಿಡ, ಆಪ್ಷನ್ ಸಿ ಬೇವಿನ ಮರ, ಆಪ್ಷನ್ ಡಿ ತೆಂಗಿನ ಮರ. ಆಪ್ಷನ್ ಎ ಅರಳಿ ಮರ. ಸಿಂಧೂ ನಾಗರಿಕತೆಯ ಜನರು ಯಾವ ಪಂಥದ ಪೋಷಕರಾಗಿದ್ದರು? ಆಪ್ಷನ್ ಎ ಕೃಷ್ಣ ಪಂಥ, ಆಪ್ಷನ್ ಬಿ ಶೈವ ಪಂಥ, ಆಪ್ಷನ್ ಸಿ ದೈವ ಪಂಥ, ಆಪ್ಷನ್ ಡಿ ಶಕ್ತಿ ಪಂಥ. ಸರಿಯಾದ ಉತ್ತರ ಬಿ ಶೈವ ಪಂಥ. ಸಿಂಧೂ ಜನರ ಇಟ್ಟಿಗೆ ಕಾರ್ಖಾನೆ ಯಾವ ಪ್ರದೇಶದಲ್ಲಿ ದೊರಕಿದೆ? Option A Rupar, option B Harappa, option C Kalibangan, option D Lothal. ಸರಿಯಾದ ಉತ್ತರ ಬಿ ಹರಪ್ಪ. ಯಾವ ನಗರ ಪ್ರದೇಶವು ಏಳು ಬಾರಿ ನಿರ್ಮಾಣವಾಗಿದೆ? Option A Mohenjodaro, option B Lothal, option C Kalibangan, option D Harappa. Option A Mohenjodaro. Harappa ಸಂಸ್ಕೃತಿಯು ಯಾವ ರೀತಿಯದಾಗಿತ್ತು? ಆಪ್ಷನ್ ಎ ಗ್ರಾಮೀಣ ನಾಗರಿಕತೆ, ಆಪ್ಷನ್ ಬಿ ಅರೆ ನಗರೀಕರಣ, ಆಪ್ಷನ್ ಸಿ ನಗರ ನಾಗರಿಕತೆ, ಆಪ್ಷನ್ ಡಿ ಅರೆ ಗ್ರಾಮೀಣ. ಆಪ್ಷನ್ ಸಿ ನಗರ ನಾಗರಿಕತೆ. ಮುದ್ರೆಗೆ ಬೇಕಾದ ಮೃದು ಕಲ್ಲನ್ನು ಎಲ್ಲಿಂದ ಆಮದು ಮಾಡಿಕೊಳ್ಳುತ್ತಿದ್ದರು? Option A Afghanistan, option B Rajasthan, option C Balochistan, option D Ratnagiri. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ್. ಹರಪ್ಪನರ ಯಾವ ಸಾಧನೆಯು ಪುರಾತನ ಜಗತ್ತಿನ ಅದ್ಭುತವೆಂದು ಪರಿಗಣಿಸಲ್ಪಟ್ಟಿದೆ? ಎ ಒಳಚರಂಡಿ ವ್ಯವಸ್ಥೆ, ಬಿ ನಗರ ಯೋಜನೆ, ಸಿ ಕಟ್ಟಡಗಳು, ಡಿ ದೈವಭಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಒಳಚರಂಡಿ ವ್ಯವಸ್ಥೆ. ಸಿಂಧೂ ಕಣಿವೆ ಲಿಪಿಯನ್ನು ನಾವು ಆಪ್ಷನ್ ಎ ಓದಲಾಗದು, ಆಪ್ಷನ್ ಬಿ ಸ್ವಲ್ಪ ಓದಬಹುದು, ಆಪ್ಷನ್ ಸಿ ಕಂಪ್ಯೂಟರ್ ಸಹಾಯದಿಂದ ಓದಬಹುದು, ಆಪ್ಷನ್ ಡಿ ಓದಬಹುದು.
ಸರಿಯಾದ ಉತ್ತರ ಆಪ್ಷನ್ ಎ ಓದಲಾಗದು.